ಹಾಯ್ ಗೈಸ್, ಎಂಚೊಲ್ಲರ್? ಇನಿ ಯಾನ್ ಸ್ಪೆಷಲ್ ರೆಸಿಪಿ ಮಲ್ತೊಂದುಲ್ಲೆ. ಪಂಡ ಎನ್ನ ಜೋಕ್ಲೆಗೋಸ್ಕರ, ಅಕ್ಲೆಗ್ ಮಸ್ತ್ ಇಷ್ಟ, ಐಕೆ ಯಾನ್ ಮಲ್ತೊಂದುಲ್ಲೆ ಚೋಲೆದ ಚೋಲೆ ಗಸಿ. ಗೈಸ್, ದಾದ ಗೊತ್ತುಂಡೆ, ನಮ್ಮ ಅಂಗಡಿ ಹಿಡ್ದು ಕನ್ಪತ್ತೆ ಕಡ್ಲೆನ್. ಅವು ಕಡ್ಲೆನ್ ದಾದ ಮನ್ಪೊಡು ಗೊತ್ತುಂಡೆ? ನೀರು ಪಾಡ್ದು ಬೊದುಲರೆ ದೀವೊಡು. ಬೊದುಲರೆ ದೀದ್ ಅವು ಒಂಜಿ 2 ಗಂಟೆ ಇಜ್ಜಿಂಡ 1 ಗಂಟೆದ ದೀನ ನಡಪು. ಬೊದುಲರೆ ದೀದಾಯಿ ಬೊಕ್ಕ ಉಂದೆನ್ ಕಡ್ಲೆನ್ ಬೇಯ್ಯರೆ ದೀಪಿನಿ. ಅದಾಗ ಮಲ್ಲ ಸೈಜ್ ಬರ್ಪುಂಡು. ಮತ್ತೆ ಯಾನ್ ಬೊದುಲರೆ ದೀದ್ ಇತ್ತೆ ಬೇಯರೆ ದೀತೆ. ಅವೇನು ವೀಡಿಯೋ ಮಲ್ದಿಜ್ಜಿ ಬೊದುಲರೆಗ್ ದೀತಿನ. ಸೊ ನಿಕ್ಲ ಅಂಚನೆ ಬೊದುಲರೆ ದೀದ್ ಬೊಕ್ಕ ಬೇಯರೆ ದೀವೊಡು. ಇತ್ತೆ ಬೇಯ್ದಿಜಿ ಉಂದು. ಗೈಸ್, ಯಾನ್ ಇತ್ತೆ ಒಂಚೂರು ಬನಲೆಗ್ ಒಂಚೂರು ಎಣ್ಣೆ ಪಾಡುವೆ. ಗೈಸ್, ನಮ್ಮ ಕಡಲೆ ಬೇಯ್ತುಂಡು. ಇತ್ತೆ ಗಸಿ ಮಲ್ಪ, ಚೋಲೆ ಗಸಿ ಮಲ್ಪರೆಗ್ ನಮ್ಮ ಬನಲೆಗ್ ಒಂಚೂರು ಎಣ್ಣೆ ಪಾಡೊಂದುಲ್ಲೆ. ಫುಲ್ ಎಣ್ಣೆ ಈತಿ ಯಾವು. ಗೈಸ್, ಎಣ್ಣೆ ಒಂತೆ ಬೆಚ್ಚ ಆವಡ್. ತುಲೆ ಗೈಸ್, ಯಾನ್ ಪೇಸ್ಟ್ ರೆಡಿ ಮಲ್ತಿತ್ತೆ, ನೀರುಳ್ಳಿ ಬೊಕ ಬೆಳ್ಳುಳ್ಳಿ ಬೊಕ ಶುಂಠಿದ. ಸೊ ಉಂದೆನ್ ಯಾನ್ ಅವು ಬೆಚ್ಚ ಆಯಿ ಬೊಕ ಐಕ್ ಪಾಡುವೆ. ಗೈಸ್, ಎಣ್ಣೆ ಕಾಯ್ಂಡ್ ನಮ್ಮೊಂದು ಪೇಸ್ಟ್ ಪಾಡ್ಗ. ಗೈಸ್, ಒಂದೊಂತೆ ದಾದೆ ಗೊತ್ತನೆ, ಪಜ್ಜಿ ಮೂರಿ ಪೂರ ಪೋವು. ಉಂದಾಂಡ್. ಸೊ ಯಾನ್ ಪೇಸ್ಟ್ ಮಲ್ದೆ ಟೊಮೆಟೊ, ಅವೇನು ಪಾಡುವೆ. ಗೈಸ್, ನೆತ್ತ ಪಜ್ಜಿ ಮೂರಿ ಪೂರ ಪೋಡು, ಪಜ್ಜಿದ ಸ್ಮೆಲ್. ಗೈಸ್, ಅವು ಆಯಿ ಬೊಕ್ಕ ಯಾನ್ ಉಂಡತೆ ಕೊತ್ತಂಬರಿದ ಪೊಡಿ ಬೊಕ್ಕ ಜೀರಿಗೆದ ಪೊಡಿ ಬೊಕ್ಕ ಮುಂಚಿದ ಪೊಡಿ ಪೂರ ಪಾಡೊಂದುಲ್ಲೆ.
ತೂಲೆ ಗೈಸ್, ಮುಂಚಿದ ಪೊಡಿ ನಮಕ್ ಏತ್ ಬೋಡು ಖಾರ ಆತ್ ಪಾಡೊಡು ನಮ ಮುಂಚಿದ ಪೊಡಿಲ. ಬೊಕ ಯಾನ್ ನೆಕ್ಕ್ ಚೋಲೆ ಮಸಾಲಲ ಆ್ಯಡ್ ಮಲ್ತೊಂದುಲ್ಲೆ. ನಾವು ನೆಕ್ಕೊಂತೆ ನೀರು ಪಾಡ್ಗ, ಏತ್ ದಪ್ಪ ಬೋಡು ತೂಲೆ ಆತ್. ಸೊ ಯಾನ್ ನೀರು ಆ್ಯಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಉಂಡತೆ ಗೈಸ್, ನಮ ಬೇಯ್ಪಾದ್ ದೀತಿನ ಕಡಲೆನ್ ಐಕ್ ಆ್ಯಡ್ ಮಲ್ಪೊಡು. ಲಾಯ್ಕ್ ಮಿಕ್ಸ್ ಮಲ್ಪೊಡು. ಬೊಕ ಯಾನ್ ಐಕ್ ಒಂಚೂರು ದೈಲ ಪಾಡೊಂದುಲ್ಲೆ. ನೀರು ಆ್ಯಡ್ ಮಲ್ಪು ಜಾಸ್ತಿ ನೀರು ಆ್ಯಡ್ ಮಲ್ಪುಜಿ, ಅಂಚ ದೈ ಪಾಡೊಂದುಲ್ಲೆ. ಬೊಕ ಐಕ್ ಒಂಚೂರು ಕೊತ್ತಂಬರಿ ತೊಪ್ಪುಲ ಆ್ಯಡ್ ಮಲ್ದೆ. ಚೂರು ಬೇಯಡ್ ಮಸಾಲದೊಟ್ಟುಗು.
ಗೈಸ್, ನೆಕ್ಕ್ ಯಾನ್ ಕುಡೊಂಜಿ ಆ್ಯಡ್ ಮಲ್ತೊಂದುಲ್ಲೆ ಕಸೂರಿ ಮೇಥಿ. ಕಸೂರಿ ಮೇಥಿ ಪಾಂಡ ಎಡ್ಡೆ ಟೇಸ್ಟ್ ಬೊಕ್ಕ ಸ್ಮೆಲ್ ಬರ್ಪುಂಡು. ಐಕೋಸ್ಕರ ಕಸೂರಿ ಮೇಥಿನ್ ಯಾನ್ ಯೂಸ್ ಮಲ್ತೊಂದುಲ್ಲೆ. ಒಂತೆ ಕೊದ್ಯಡ್ ತೂಲೆ ಗೈಸ್, ನಮ್ಮ ಚೋಲೆ ಮಸಾಲ ರೆಡಿ ಆಂಡ್. ಗೈಸ್, ನಮ ಚೋಲೆ ದೊಟ್ಟುಗು ಚಪಾತಿ ಮಲ್ತೊಂದುಲ್ಲೆ. ಚಪಾತಿ ಲಾಯ್ಕ್ ಆಪುಂಡು. ಚಪಾತಿ ಮಲ್ತೊಂದುಲ್ಲೆ. ಉಪ್ಪು ಪಾಡ್ದೆ. ಚಪಾತಿ ಮಲ್ಪರೆ ಮಾತೆರೆಗ್ಲ ಗೊತ್ತುಂಡು. ಗೈಸ್, ಚಪಾತಿಲ ರೆಡಿ ಆಂಡ್. ನನ ಒಂದಿನ ಕಾಯಾಗ. ಕಾಯನಾಗ ಒಂಚೂರು ಎಣ್ಣೆ ಯೂಸ್ ಮಲ್ತೊಂದುಲ್ಲೆ ಯಾನ್, ತಾರೆದೆಣ್ಣೆ. ಗೈಸ್, ಫೈನಲಿ ಅದು ಚೋಲೆ ಬೊಕ್ಕ ಚಪಾತಿ ರೆಡಿ ಆಂಡ್. ಸೊ ನಿಕುಲ ಟ್ರೈ ಮಲ್ಪಲೆ ಗೈಸ್, ನಿಕುಲ ಟ್ರೈ ಮಲ್ಪಲೆ, ಅಂಚನೆ ಕಮೆಂಟೆಡ್ ಪನ್ಲೆ. ಸೊ ನೆಕ್ಸ್ಟ್ ವ್ಲಾಗ್ ತಿಕ್ಕುಗ ಪೊಸ ಪೊಸ ರೆಸಿಪಿ ದೊಟ್ಟು. ಸೊ ಬಾಯ್ ಗೈಸ್, ನೆಕ್ಸ್ಟ್ ತಿಕ್ಕುಗ.